ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಅವ್ರದ್ದು ವಿಡಿಯೋದಲ್ಲಿ ಯುಜುವೇಂದ್ರ ಚಹಾಲ್ ಅವರು ತುಂಬಾ ಕುಡ್ದು ಓಡಾಡ್ತಿರೋ ತರ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದಷ್ಟು ಜನ ಟ್ವೀಟ್ ಕೂಡ ಮಾಡಿದ್ದಾರೆ, ಯುಜುವೇಂದ್ರ ಚಹಾಲ್ ಅವರು ಕುಡ್ದಿದ್ದಾರೆ, ಅವ್ರ ನೆನಪಲ್ಲಿ ಬೇಜಾರಲ್ಲಿದ್ದಾರೆ, ಸ್ಯಾಡ್ ಆಗಿದ್ದಾರೆ, ತೀರಾ ಬೇಜಾರಿನಲ್ಲಿ ನೋವಲ್ಲಿದ್ದಾರೆ. ನಮ್ಮ ಟಿವಿ ಮೈಸೂರಿಗೆ ಸ್ವಾಗತ, ನಾನ್ ಸುಬ್ರಹ್ಮಣ್ಯ. ಇವತ್ ಮಾತಾಡೋಕ್ ಹೊರಟಿರುವಂತ ವಿಷಯ ಡಿವೋರ್ಸ್ ಬಗ್ಗೆ. ಏನ್ ಸಾಲ್ ಸಾಲಾಗಿ ಡಿವೋರ್ಸ್ಗಳು, ಲೈನ್ ಲೈನ್ ಆಗಿ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಡಿವೋರ್ಸ್ಗಳು. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಏನ್ ಗುರು ಮದ್ವೆ ಆಗದ ಬೇಡವಾ, ಮದ್ವೆ ಆದ್ರೆ ಕೊನೆವರ್ಗಿರ್ತೀವ, ಲಾಂಗೆಸ್ಟ್ ಬಂಧನ ಅಂತಿದ್ರು, ಆ ಲಾಂಗೆಸ್ಟ್ ಬಂಧನ ಎಲ್ಲ ಇವಾಗ ಇರುತ್ತಾ? ಅದು ತುಂಬಾ ಕ್ವಶನ್ ಮಾರ್ಕ್ ಆಗಿದೆ. ಅದರಲ್ಲೂ ಕ್ರಿಕೆಟರ್ಸ್ ವಿಷಯ ವಿಷಯದಲ್ಲಂತೂ ಈಗ ಯುಜುವೇಂದ್ರ ಚಹಾಲ್ ಅವ್ರನ್ನ ನೋಡಿದ್ರೆ ಅವ್ರದ್ದು ಯಾವ ರೀತಿ ಆಗಿದೆ ಅಂತಂದ್ರೆ, ಅವರೊಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಅವ್ರದ್ದು ವಿಡಿಯೋದಲ್ಲಿ ಯುಜುವೇಂದ್ರ ಚಹಾಲ್ ಅವರು ತುಂಬಾ ಕುಡ್ದು ಓಡಾಡ್ತಿರೋ ತರ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದಷ್ಟು ಜನ ಟ್ವೀಟ್ ಕೂಡ ಮಾಡಿದ್ದಾರೆ, ಯುಜುವೇಂದ್ರ ಚಹಾಲ್ ಅವರು ಕುಡ್ದಿದ್ದಾರೆ, ಅವ್ರ ನೆನಪಲ್ಲಿ ಬೇಜಾರಲ್ಲಿದ್ದಾರೆ, ಸ್ಯಾಡ್ ಆಗಿದ್ದಾರೆ, ತೀರಾ ಬೇಜಾರಿನಲ್ಲಿ ನೋವಲ್ಲಿದ್ದಾರೆ ಯುಜುವೇಂದ್ರ ಚಹಾಲ್ ಅವರು ಅಂತ ಹೇಳ್ತಿದ್ದಾರೆ. ಯಾಕೆ ಹೀಗಾಯ್ತು? ಹಾಗಾದ್ರೆ ಧನಶ್ರೀ ವರ್ಮಾ ಯಾರು? ಒಂದಷ್ಟು ಜನ ಪ್ರಶ್ನೆಗಳನ್ನ ನಾನು ಒಂದಷ್ಟು ಕಮೆಂಟ್ ಸೆಕ್ಷನ್ಸ್ನ ಓಪನ್ ಮಾಡಿ ನೋಡಿದಾಗ ಗೊತ್ತಾಗಿದ್ದು, ತೀರಾ ಕೇಳಿದ ಕ್ವಶನ್ಸ್ ಏನಂತಂದ್ರೆ, ಧನಶ್ರೀ ವರ್ಮಾ ಯಾರು? ಯುಜುವೇಂದ್ರ ಚಹಾಲ್ ಅವ್ರನ್ನ ಮದುವೆ ಆಗೋದಕ್ ಮುಂಚೆ ಆಕೆ ಏನಾಗಿದ್ರು? ಆಕೆ ಯುಜುವೇಂದ್ರ ಚಹಾಲ್ ಅವರಿಂದಾನೇ ಅಲ್ವಾ ಇಷ್ಟೆಲ್ಲ ಹೆಸರು ಬಂದಿದ್ದು, ಈಗ ಅವ್ರಿಗೆ ಮೋಸ ಮಾಡ್ಬಿಟ್ರಲ್ವಾ ಧನಶ್ರೀ? ಈ ತರ ಎಲ್ಲ ಒಂದಷ್ಟು ಜನ ಧನಶ್ರೀ ಅವ್ರ ಮೇಲೆ ಆರೋಪಗಳನ್ನ ಮಾಡ್ತಾ ಇದು ತಪ್ಪು ಧನಶ್ರೀ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವರಿಬ್ರು ಪರಿಚಯ ಹೆಂಗಾಯ್ತು ಅಂತಂದ್ರೆ, ಕೋವಿಡ್ ಪ್ಯಾಂಡಮಿಕ್ ಇತ್ತು. ಕೋವಿಡ್ ಪ್ಯಾಂಡಮಿಕ್ ಅಲ್ಲಿ ಲಾಕ್ಡೌನ್ ಆಗಿತ್ತು. ಲಾಕ್ಡೌನ್ ಆದಂತ ಸಂದರ್ಭದಲ್ಲಿ ಒಂದಷ್ಟು ಅದಾದ್ಮೇಲೆ ಕ್ರಿಕೆಟ್ಗೆ ಇನ್ನ ಅವಕಾಶ ಕೊಟ್ಟಿರ್ಲಿಲ್ಲ. ಬಿ ಸಿ ಸಿ ಐ ಆಗಿರ್ಬೋದು, I C C ಆಗಿರ್ಬೋದು, ಕ್ರಿಕೆಟ್ಗೆ ಅವಕಾಶ ಕೊಟ್ಟಿರ್ಲಿಲ್ಲ. ಆಗ ಯುಜುವೇಂದ್ರ ಚಹಾಲ್ ಅವರು ಸುಮ್ಮನೆ ಕೂತ್ಕೊಂಡು ಏನ್ ಮಾಡೋದು ಅನ್ನುವಂಥ ಯೋಚನೆಯಲ್ಲಿ ಹೋಗಿ ಒಂದು ಡ್ಯಾನ್ಸ್ ಕ್ಲಾಸ್ ಸೇರ್ಕೋತಾರೆ. ಆ ಡ್ಯಾನ್ಸ್ ಕ್ಲಾಸಲ್ಲಿ ಕೊರಿಯೋಗ್ರಫರ್ ಅಥವಾ ಕೋಚ್ ಆಗಿದ್ದವರು ಧನಶ್ರೀ. ಇದೇ ಧನಶ್ರೀ ವರ್ಮಾ ಈಗ ಯುಜುವೇಂದ್ರ ಚಹಾಲ್ ಅವರ ಹೆಂಡತಿ ಆಗಿರುವಂಥವ್ರು, ಡಿವೋರ್ಸ್ ಆಗ್ತಾ ಇದೆ ಅಂತ ಹೇಳ್ತಿರುವಂಥ ಧನಶ್ರೀ ಅವರು ಅಲ್ಲಿ ಕೊರಿಯೋಗ್ರಫರ್ ಆಗಿದ್ರು. ಅವರು ಚಹಾಲ್ ಅವ್ರಿಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ರು. ಆವಾಗ ಚಹಾಲ್ ಅವ್ರಿಗೆ ಧನಶ್ರೀ ಅವ್ರ ಮೇಲೆ ಲವ್ ಆಗಿತ್ತು. ಲವ್ ಆಗಿ ಅದಾದ್ಮೇಲೆ ಅದು ಮದುವೆ ಆಗಿತ್ತು. ಇಬ್ರು ಕೂಡ ಫ್ಯಾಮಿಲಿನ ಒಪ್ಸಿ ಮದುವೆ ಆಗಿದ್ರು. ಅದಾದ್ಮೇಲೆ ತುಂಬಾ ಚೆನ್ನಾಗಿದ್ರು. ಇವ್ರ ಕಪಲ್ನ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಚಹಾಲ್ಗೆ ತುಂಬಾ ಜನ ಹೇಳ್ತಿದ್ರು, ಚಹಾಲ್ ಅವರು ತುಂಬಾ ಲಕ್ಕಿ, ಇಷ್ಟು ಸುಂದರವಾಗಿರೋ ಹೆಂಡ್ತಿನ ಪಡ್ಕೊಳ್ಳೋದಕ್ಕೆ ನೀನ್ ನಿಜ ಲಕ್ಕಿ ಬಿಡು ಗುರು ಅಂತೆಲ್ಲ ಕಮೆಂಟ್ ಮಾಡಿದ್ದನ್ನ ನಾವೇ ನೋಡಿದೀವಿ. ಆದ್ರೆ ಅದಾದ್ಮೇಲೆ ಈಗ ಏನಾಯ್ತು ಅಂತ ಗೊತ್ತಿಲ್ಲ, ಅವರಿಬ್ರ ಮಧ್ಯೆ ಏನಾಗಿದೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಬ್ರು ಕೂಡ ಒಂದಷ್ಟು ಕ್ರಿಪ್ಟಿಕ್ ಪೋಸ್ಟ್ಸ್ ಅಂತ ಏನಂತೀವಿ ಅಂದ್ರೆ, ಒಂದಷ್ಟು ಲೈನ್ಸ್ನ ಬರ್ಕೊಂಡು ಕ್ಲಾರಿಟಿನೂ ಕೊಡ್ದೇನೆ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡಿಕೊಂಡು, ಹಾಗೆ ಧನಶ್ರೀ ಕೂಡ ಮೊನ್ನೆ ಸ್ಟೋರಿಲಿ ಬರ್ಕೊಂಡು ಹಾಕೊಂಡಿದ್ರು, ಕಳೆದ ಒಂದೆರಡು ಎರಡು ಮೂರು ದಿನದಿಂದ ನನಗೆ ತುಂಬಾ ಕಷ್ಟ ಆಗ್ತಿದೆ, ನಮ್ಮ ಫ್ಯಾಮಿಲಿಗಾಗಿರ್ಬೋದು ನನಗಾಗಿರ್ಬೋದು ತೀರಾ ತೊಂದರೆ ಆಗ್ತಿದೆ, ಟ್ರೋಲ್ಸ್ ಮಾಡ್ತಾ ಇದ್ದೀರಾ, ಬೇಸ್ಲೆಸ್ ಅಲಿಗೇಷನ್ಸ್ ಮಾಡ್ತಾ ಇದ್ದೀರಾ, ಅದೇನೇ ಆಗಿದ್ರು ನಾನು ಈ ಸ್ಥಾನಕ್ಕೆ ಬರೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು, ಓಂ ನಮಃ ಶಿವಾಯ ಅಂತ ಬರ್ದಾಕೊಂಡಿದ್ದಾರೆ. ಇಲ್ಲಿ ಧನಶ್ರೀ ಅವರು ಏನ್ ಹೇಳಕ್ ಕೊಟ್ಟಿದ್ದಾರೆ, ಚಹಾಲ್ ಅವ್ರು ನಿಜವಾಗ್ಲೂ ಡಿವೋರ್ಸ್ ಆಗ್ತಿದ್ಯಾ ಅಥವಾ ಇದೇನಾದ್ರು ರೂಮರ್ಸಾ? ಇನ್ನು ಇನ್ನೊಂದು ವಿಚಾರ ಏನ್ ಓಡಾಡ್ತಿದೆ ಅಂತಂದ್ರೆ, ಧನಶ್ರೀ ಅವರು ಬರೋಬ್ಬರಿ ಅರವತ್ತು ಕೋಟಿನ ಆಲಿಮನಿ ಕೇಳಿದ್ದಾರೆ. ಆಲಿಮನಿ ಅಂತಂದ್ರೆ ಏನು, ಡಿವೋರ್ಸ್ ಆದ ನಂತರ ಹೆಂಡತಿಗೆ ಕೊಡ್ಬೇಕಾದಂತ ಜೀವನಾಂಶ ಅಂತ ಏನಂತೀವಿ, ಆ ಜೀವನಾಂಶನ ಅರವತ್ತು ಕೋಟಿ ಧನಶ್ರೀ ಅವರು ಚಹಾಲ್ ಅವ್ರ ಹತ್ರ ಕೇಳಿದ್ದಾರೆ ಅಂತ ಒಂದಷ್ಟು ನ್ಯೂಸ್ ಕೂಡ ಓಡಾಡ್ತಾ ಇದೆ. ಅದೇನೇ ಆಗಿದ್ರು ಕೂಡ ಆಲಿಮನಿ ಕೊಡ್ತಾರೆ ಅಥವಾ ಅದು ಕೋರ್ಟ್ನಲ್ಲಿ ಇತ್ಯರ್ಥ ಆಗುತ್ತೆ. ಅದೇನೇ ಆದ್ರೂ ಕೂಡ ಈಗ ಇಲ್ಲಿಗೆ ಬಂದು ಯುಜುವೇಂದ್ರ ಚಹಾಲ್ ಅವ್ರದ್ದು ನಿಂತಿದೆ. ಇನ್ನು ಕ್ರಿಕೆಟರ್ಸ್ದೇ ಯಾಕೆ ಹಿಂಗ್ ಆಗ್ತಿದೆ ಅಂತ ನೋಡೋದಾದ್ರೆ, ಅಂದ್ರೆ ಯಾವ್ಯಾವ ಕ್ರಿಕೆಟರ್ಸ್ ಆಯ್ತಪ್ಪ ಅಂತ ನೀವು ಕೇಳ್ತೀರಾ. ಶಿಖರ್ ಧವನ್ ಅವ್ರದ್ದು ಲವ್ ಮ್ಯಾರೇಜ್ ಅವ್ರದ್ದೊಂಥರ ಕತೆ, ಮೊಹಮ್ಮದ್ ಶಮಿ ಅವ್ರದ್ದೊಂಥರ ಕತೆ, ಇನ್ನು ಹಾರ್ದಿಕ್ ಪಾಂಡ್ಯ, ನಟಾಶಾ ಸ್ಟ್ಯಾನ್ಕೋವಿಕ್ ಅವ್ರದ್ದು ನಾವು ಹೇಳಂಗೆ ಇಲ್ಲ, ಅದು ನಿಮಗೆ ಗೊತ್ತಿರುತ್ತೆ. ಇನ್ನು ದಿನೇಶ್ ಕಾರ್ತಿಕ್, ಮುರಳಿ ವಿಜಯ್ ಅವ್ರದ್ದೊಂಥರ, ಹಿಂಗೆ ಕ್ರಿಕೆಟರ್ಸ್ದು ಸಾಲ್ ಸಾಲಾಗಿ ಇವ್ರದೇ ಒಂದು ಪ್ಲೇಯಿಂಗ್ ಇಲೆವೆನ್ ಮಾಡ್ಬಿಡ್ಬೋದು. ಆ ರೀತಿ ಡಿವೋರ್ಸ್ ಮೇಲೆ ಡಿವೋರ್ಸ್, ಡಿವೋರ್ಸ್ ಮೇಲೆ ಡಿವೋರ್ಸ್ ಆಗ್ತಾನೆ ಇದೆ. ಅದರಲ್ಲೂ ಹೆಚ್ಚು ಲವ್ ಮ್ಯಾರೇಜ್ ಆದ್ರೆ ಈ ತರ ಆಗ್ತಿದೆ ಅಂತ ಒಂದಷ್ಟು ಜನ ಕಮೆಂಟಲ್ಲೂ ಕೂಡ ಹಾಕ್ತಾರೆ, ಒಂದಷ್ಟು ಜನ ಹೇಳ್ತಿದ್ದಾರೆ. ಅಂದ್ರೆ ಈಗಿನ ಕಾಲದಲ್ಲಿ ಆ ಮದುವೆ ಅಂದ್ರೇನೆ ಭಯ ಅನ್ನುವಂಥ ರೀತಿಲಿ ಆಗ್ಬಿಟ್ಟಿದೆ. ಮದುವೆ ಆಗ್ಬೇಕಾ ಬೇಡವಾ, ಎಷ್ಟು ಡಿವೋರ್ಸ್ಗಳು ಯಾವ ಯಾವ ರೀತಿ ಆಗ್ತಿದೆ, ಎಲ್ಲಿಗೆ ಸಾಕ್ತಾ ಇದೆ ಅಂತ. ಇನ್ನೊಂದು ಯಾವುದೋ ವೆಬ್ಸೈಟ್ನಲ್ಲಿ ನೋಡಿದ್ದೆ, ಟೂ ತೌಸಂಡ್ ತರ್ಟಿ ಅಷ್ಟೊತ್ತಿಗೆ ಹೆಣ್ಮಕ್ಳುಗಳು ಮದುವೆ ಆಗೋದನ್ನ ನಿಲ್ಲಿಸ್ತಾರೆ, ಆ ಗಂಡ್ ಗಂಡಿನ ಮೇಲೆ ಅವಲಂಬನೆಯನ್ನ ನಿಲ್ಲಿಸ್ತಾರೆ. ಮದುವೆ ಮೇಲೆ ಹೆಣ್ಮಕ್ಳು ಈಗಾಗಲೇ ಫಾರ್ಟಿ ಫೈವ್ ಪರ್ಸೆಂಟ್ ಹೆಣ್ಮಕ್ಳು ಇಂಟ್ರೆಸ್ಟ್ ಅನ್ನ ಕಳ್ಕೊಂಡಿದ್ದಾರೆ ಅಂತ ಯಾವುದೋ ಒಂದು ವೆಬ್ಸೈಟ್ ವರದಿ ಕೂಡ ಮಾಡಿದೆ. ಆ, ಅದೇನೇ ಆಗಿದ್ರು ಕೂಡ ಯುಜ್ವೇಂದ್ರ ಚಹಾಲ್ ಹಾಗೂ ಧನಶ್ರೀ ತುಂಬಾ ಅದ್ಭುತವಾದಂತ ಕಪಲ್ಸ್ ಆಗಿದ್ರು. ಆರ್ ಸಿ ಬಿಲಿ ಚಹಾಲ್ ಅವರಿದ್ದಾಗ ಆರ್ ಸಿ ಬಿಗೆ ಬಂದು ಧನಶ್ರೀ ಸಪೋರ್ಟ್ ಮಾಡ್ತಿದ್ರು. ಅದಾದ್ಮೇಲೆ ರಾಜಸ್ಥಾನ್ ರಾಯಲ್ಸ್ಗೆ ಹೋದಾಗ್ಲೂ ಕೂಡ ತುಂಬಾ ಹ್ಯಾಪಿಯಾಗಿ ಎಕ್ಸೈಟೆಡ್ ಎಕ್ಸೈಟ್ಮೆಂಟ್ ಇಂದ ಹೋಗಿ ಗ್ರೌಂಡಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು ಧನಶ್ರೀ ಅವರು. ಇದೆಲ್ಲ ನೋಡಿದಾಗ ತುಂಬಾ ಖುಷಿ ಪಟ್ಟಿದ್ವಿ ಕೂಡ. ಅದೇನೇ ಆಗಿದ್ರು ಕೂಡ ಇದೆಲ್ಲ ಜಸ್ಟ್ ರೂಮರ್ಸ್ ಆಗಿರ್ಲಿ, ಧನಶ್ರೀ ವರ್ಮಾ ಹಾಗೂ ಚಹಾಲ್ ಒಟ್ಟಿಗೆ ಇರ್ಲಿ ಅಂತ ಅವ್ರ ಫ್ಯಾನ್ಸ್ ಕೂಡ ಆಶಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಇದಿಷ್ಟು ಆ, ಯುಜುವೇಂದ್ರ ಚಹಾಲ್ ಮತ್ತು ಧನಶ್ರೀ ಅವರ ಕತೆ ಇಲ್ಲಿಗೆ ಬಂದು ಆ, ನಿಂತಿದೆ. ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಇದು ಇವತ್ತಿನ ವಿಚಾರ, ಇದನ್ನ ಅಡ್ರೆಸ್ ಮಾಡ್ಬೇಕನ್ಸ್ತು, ಅದಕ್ಕೆ ಅಡ್ರೆಸ್ ಮಾಡಿದ್ದೀನಿ. ನೋಡ್ತಾ ಇರಿ ನಮ್ಮ ಟಿವಿ ಮೈಸೂರು, ಇದು ನಿಮ್ದೇ ಬ್ರ್ಯಾಂಡ್.